ಕೆಲವು ವಸ್ತುಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಮನೆ ಹಾಗೂ ಜೀವನದಲ್ಲಿ ಸಂತೋಷ ಸಿಗುತ್ತದೆ. ಆ ನಾಲ್ಕು ವಸ್ತುಗಳು ಮನೆಯಲ್ಲಿ ಯಾವ ರೀತಿ ಇಟ್ಕೋಬೇಕನ್ನೋದು ಅಷ್ಟೇ ಮುಖ್ಯವಾಗಿದೆ. ಮನೆಯಲ್ಲಿ ಇದೆಯೋ ಇಲ್ಲವೋ ಎಂಬುದನ್ನು ನೋಡಿಕೊಳ್ಳಬೇಕು. ಆ ವಸ್ತುಗಳು ಯಾವುದೆಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಎಲ್ಲರಿಗೂ ನಮಸ್ಕಾರ, shubhamasthu ಲೋಕಕ್ಕೆ ಸ್ವಾಗತ. ಐಷಾರಾಮಿ ಜೀವನ ನಡೆಸಬೇಕೆಂಬುದು ಬಹುತೇಕ ಪ್ರತಿಯೊಬ್ಬರ ಕನಸಾಗಿರ್ತದೆ. ಕೈತುಂಬ ಸಂಪಾದನೆ ಇರಬೇಕು, ಒಳ್ಳೆ ಮನೆ ಇರಬೇಕು, ಸುಖ ಜೀವನಕ್ಕೆ ಬೇಕಾದ ಎಲ್ಲ ಸೌಕರ್ಯಗಳು ಇರಬೇಕೆನ್ನುವುದು ಎಲ್ಲರ ಆಸೆ ಇರುತ್ತೆ. ಹಣ ಸಂಪಾದಿಸಲು ಕಷ್ಟಪಟ್ಟು ಕೆಲಸ ಮಾಡಬೇಕು. ನಿತ್ಯ ಮೈ ಬಗ್ಗಿಸಿ ಕೆಲಸ ಮಾಡಿದರೂ ಅನೇಕ ಬಾರಿ ನಿರೀಕ್ಷಿತ ಯಶಸ್ಸು ಪಡೆದುಕೊಳ್ಳಲು ಆಗುವುದಿಲ್ಲ. ಎಷ್ಟೋ ಕಠಿಣ ಪರಿಶ್ರಮ ಪಟ್ಟರೂ ಆರ್ಥಿಕ ಬಿಕ್ಕಟ್ಟು ನಿವಾರಿಸಲು ಸಾಧ್ಯನೇ ಆಗುವುದಿಲ್ಲ. ಮೇಲಿಂದ ಮೇಲೆ ಹಣಕಾಸಿನ ಸಂಕಷ್ಟ ಕಾಡುತ್ತದೆ, ಹಣ ಕೈಯಲ್ಲಿ ನಿಲ್ಲುವುದಿಲ್ಲ. ಇದಕ್ಕಾಗಿ ವಾಸ್ತುಶಾಸ್ತ್ರದ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೋಬಹುದು. ಮನೆಗೆ ಕೆಲವೊಂದು ವಸ್ತುಗಳನ್ನು ತರುವ ಮೂಲಕ, ಅವುಗಳನ್ನು ಸರಿಯಾಗಿ ಇಡುವುದರ ಮೂಲಕ ಆರ್ಥಿಕ ಬಿಕ್ಕಟ್ಟನ್ನು ದೂರ ಮಾಡಿಕೊಳ್ಳಬಹುದು. ತಂದಿರುವ ವಸ್ತುಗಳನ್ನು ಸರಿಯಾಗಿ ಜೋಡಿಸಿ ಇಟ್ಟರೆ ಲಕ್ಷ್ಮೀದೇವಿಯು ಮನೆಯಲ್ಲಿ ಹೊಸ್ತಿಲು ದಾಟಿ ಹೊರಗೆ ಹೋಗುವುದಿಲ್ಲ. ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಗೆ ಯಾವ ವಸ್ತುಗಳನ್ನು ಇಡಬೇಕು ಮತ್ತು ತಂದು ಇಡಬೇಕೆನ್ನುವ ಎಂಬುದನ್ನು ತಿಳಿದುಕೊಳ್ಳೋಣ. ಆ ವಸ್ತುಗಳಿಗೆ ಜಾಸ್ತಿ ಬೆಲೆನೇ ಕೊಡುವುದಿಲ್ಲ. ಕಡಿಮೆ ಖರ್ಚಿನ ಈ ವಸ್ತುಗಳನ್ನು ಮನೆಯಲ್ಲಿ ತಂದು ಇಟ್ಟುಕೊಳ್ಳುವುದರಿಂದ ಲಕ್ಷ್ಮೀದೇವಿಯು ಪ್ರಸನ್ನಳಾಗ್ತಾಳೆ. ನಮ್ಮ ಆರ್ಥಿಕ ಬಿಕ್ಕಟ್ಟನ್ನು ದೂರ ಮಾಡಿಕೊಳ್ಳಬಹುದು. ಬನ್ನಿ ತಿಳಿದುಕೊಳ್ಳೋಣ. ಪ್ರಥಮ ಪೂಜಿತ ಗಣೇಶನ ಫೋಟೋ ಅಥವಾ ವಿಗ್ರಹವನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜಿಸುವುದರಿಂದ ದೇವಾನುದೇವತೆಗಳು ಸಹ ಪ್ರಸನ್ನರಾಗ್ತಾರೆ. ವಿಘ್ನ ವಿನಾಶಕನಿಗೆ ಮೊದಲ ಪೂಜೆ ಮಾಡಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಅಡೆತಡೆಗಳನ್ನು ನಿವಾರಿಸುವ ಗಣೇಶನು ಜೀವನದ ಎಲ್ಲ ವಿಘ್ನಗಳನ್ನು ದೂರ ಮಾಡುತ್ತಾನೆ. ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯು ಹರಿಯುತ್ತದೆ. ಸಕಾರಾತ್ಮಕ ಶಕ್ತಿ ಹರಿಯುವುದರಿಂದ ಹಣಕಾಸಿನ ಹರಿವು ಸುಧಾರಣೆಯಾಗುತ್ತದೆ. ಹೀಗಾಗಿ ಗಣೇಶನ ಮೂರ್ತಿ ಅಥವಾ ಅಡಿಕೆ ಬೆಟ್ಟ ಆದರೂ ಇಟ್ಟು ಪ್ರತಿದಿನ ಪೂಜೆ ಮಾಡಬೇಕು. ಗಣೇಶನ ಪೂಜೆಯ ನಂತರ ಲಕ್ಷ್ಮೀ ಪೂಜೆ ಮಾಡಬೇಕು. ಹಣಕಾಸಿನ ದೇವತೆ ಲಕ್ಷ್ಮಿ. ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ತೊಡೆದು ಹಾಕಲು ತಾಯಿ ಲಕ್ಷ್ಮೀದೇವಿ ಮತ್ತು ಕುಬೇರನ ಪ್ರತಿಮೆ ಅಥವಾ ಫೋಟೋವನ್ನು ಮನೆಯಲ್ಲಿ ಇಟ್ಟು ಪೂಜಿಸಬೇಕು. ಇದರಿಂದ ಲಕ್ಷ್ಮೀದೇವಿ ಮತ್ತು ಕುಬೇರನ ಕೃಪೆಯಿಂದ ಮನೆಯಲ್ಲಿ ಸಂಪತ್ತಿನ ಹರಿವು ಆಗುತ್ತೆ, ಸಂಪತ್ತಿನ ಕೊರತೆ ಆಗುವುದೇ ಇಲ್ಲ. ಹೀಗಾಗಿ ಲಕ್ಷ್ಮೀದೇವಿಯನ್ನು ಪೂಜೆ ಮಾಡುವುದರಿಂದ ನಮ್ಮ ಹಣಕಾಸಿನ ಸಮಸ್ಯೆಗಳು ದೂರ ಆಗ್ತವೆ ಅಂತ ಹೇಳ್ಬೋದು. ಇನ್ನು ತೆಂಗಿನಕಾಯಿ ಪೂಜೆ ಮಾಡುವುದರಿಂದ ಹಣಕಾಸಿನ ಬಿಕ್ಕಟ್ಟು ಸಹ ದೂರ ಮಾಡಿಕೊಳ್ಳಬಹುದು. ಕಳಸ ರೂಪದಲ್ಲಿ ಪೂಜೆ ಮಾಡುವುದರಿಂದ ಹಣಕಾಸಿನ ಸಮಸ್ಯೆ ದೂರ ಆಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ತೆಂಗಿನಕಾಯಿ ಪೂಜೆ ಮಾಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಜಾಸ್ತಿ ಆಗುತ್ತದೆ. ಸಂಪ್ರದಾಯಗಳನ್ನು ಅನುಸರಿಸುವ ಹೆಚ್ಚಿನ ಮನೆಗಳ ದೇವರ ಮನೆಯಲ್ಲಿ ಕಳಸದ ಮೇಲೆ ತೆಂಗಿನಕಾಯಿ ಇಡುವುದನ್ನು ನೋಡಿರ್ತೇವೆ. ಅದನ್ನು ಮೊಳಕೆ ಬರಲು ಬಿಡಬೇಕು. ಹೀಗೆ ಮೊಳಕೆ ತೆಂಗಿನಕಾಯಿಯನ್ನು ಮನೆಯಲ್ಲಿ ಇಡುವುದು ತುಂಬ ಮಂಗಳಕರ. ಇದು ಮನೆಗೆ ಸಂತೋಷ ಮತ್ತು ಸಂಪತ್ತನ್ನು ತರುತ್ತದೆ. ಅಲ್ಲದೆ ಕಾಯಿ ಚಿಗುರೊಡೆದು ಹೊಸ ಮರದ ಜೀವನಕ್ಕೆ ಕಾರಣವಾಗುತ್ತದೆ ಅಂತ ಹೇಳ್ಬೋದು. ಸಂಪತ್ತು ಹೆಚ್ಚು ಆಗಲು ತೆಂಗಿನಕಾಯಿ ಸಹ ಸಹಾಯ ಮಾಡುತ್ತದೆ. ಹೀಗಾಗಿ ದೀಪಾವಳಿ ಅಥವಾ ವರಮಹಾಲಕ್ಷ್ಮಿ ಪೂಜೆ ಮಾಡಿರೋದ ತೆಂಗಿನಕಾಯಿಯನ್ನು ಮೊಳಕೆ ಬರುವವರೆಗೆ ಬಿಟ್ಟು ನಂತರ ಅದನ್ನು ಸಸಿಯಾಗಿ ನೆಡಬೇಕು. ಇದರಿಂದ ಲಕ್ಷ್ಮಿ ಪ್ರಸನ್ನಳಾಗಿ ಸಂಪತ್ತಿನ ಕೊರತೆಯಾಗುವುದನ್ನು ತಡೆಯುತ್ತಾಳೆ. ಈ ವಸ್ತುಗಳಲ್ಲದೆ ಶಂಖವನ್ನು ಮನೆಯಲ್ಲಿ ದೇವರ ಕೋಣೆಯಲ್ಲಿ ಶಂಖ ಇಡುವುದರಿಂದ ತುಂಬ ಮಂಗಳಕರ ಆಗುತ್ತದೆ. ಶಂಖವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಸಂವಹನ ನಡೆಯುತ್ತದೆ. ಶಂಖು ವಾಸ್ತುದೋಷವನ್ನು ಕೂಡ ದೂರ ಮಾಡುತ್ತದೆ. ಇದರಿಂದ ಜೀವನದಲ್ಲಿ ನೆಮ್ಮದಿ ಇರುತ್ತದೆ. ನಿತ್ಯ ಶಂಖ ಊದುವುದು ಮನೆಗೂ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಆರೋಗ್ಯ ಭಾಗ್ಯವಿದ್ದರೆ ನೆಮ್ಮದಿ ಹೆಚ್ಚಾಗುತ್ತದೆ ಮತ್ತು ನೆಮ್ಮದಿಯಿಂದ ಇರಬಹುದು. ಈ ವಸ್ತುಗಳ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮಿ ಆಶೀರ್ವಾದ ಯಾರಿಗೆ ಬೇಕು ಅವರು ಈ ವಸ್ತುಗಳನ್ನು ಈ ರೀತಿ ಇಟ್ಟು ಪೂಜೆ ಮಾಡುವುದು ತುಂಬ ಒಳ್ಳೆಯದು ಅಂತ ಈ ವಿಡಿಯೋದಲ್ಲಿ ನನಗೆ ಗೊತ್ತಿರುವ ಮಾಹಿತಿ ತಿಳಿಸಿದ್ದೇನೆ. ಎಲ್ಲರಿಗೂ ನಮಸ್ಕಾರ.